Good afternoon childrens. ಇಂದಿನ ವಿಡಿಯೋ 6ನೇ ತರಗತಿ ವಿಜ್ಞಾನ ಕನ್ನಡ ಮಾಧ್ಯಮ ಭಾಗ 1 ಪಾಠ 2 ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಅಭ್ಯಾಸಗಳು. ಮೊದಲನೆಯ ಪ್ರಶ್ನೆ, ಮರದಿಂದ ತಯಾರಿಸಬಹುದಾದ 5 ವಸ್ತುಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಕುರ್ಚಿ, ಟೇಬಲ್, ನೇಗಿಲು, ಎತ್ತಿನ ಗಾಡಿ ಮತ್ತು ಅದರ ಚಕ್ರಗಳು, ಬೆಂಕಿಪೆಟ್ಟಿಗೆ, ಪೆನ್ಸಿಲ್, ಕಪಾಟು, ಮಂಚ, ಬಾಗಿಲು, ಇನ್ನೂ ಹಲವಾರು ವಸ್ತುಗಳನ್ನು ನಾವು ಮರದಿಂದ ತಯಾರಿಸಬಹುದಾಗಿದೆ. ಇನ್ನು ಎರಡನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಹೊಳೆಯುವ ವಸ್ತುಗಳನ್ನು ಆರಿಸಿ. ಗಾಜಿನ ಪಾತ್ರೆ, ಪ್ಲಾಸ್ಟಿಕ್, ಆಟಿಕೆ, ಸ್ಟೀಲ್ ಚಮಚ, ಹತ್ತಿಯ ಅಂಗಿ. ಉತ್ತರ, ಹೊಳೆಯುವ ವಸ್ತುಗಳೆಂದರೆ ಕೊಟ್ಟಂತಹ ಈ ವಸ್ತುಗಳಲ್ಲಿ ಗಾಜಿನ ಪಾತ್ರೆ ಮತ್ತು ಸ್ಟೀಲ್ ಚಮಚ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ ಮಕ್ಕಳೇ. ಕೆಳಗೆ ಕೊಟ್ಟಿರುವ ವಸ್ತುಗಳನ್ನು ಅವು ಯಾವ ಪದಾರ್ಥಗಳಿಂದ ಮಾಡಲ್ಪಟ್ಟಿವೆ ಎಂಬುದರೊಂದಿಗೆ ಹೊಂದಿಸಿ ಬರೆಯಿರಿ. ಒಂದು ವಸ್ತುವು ಒಂದಕ್ಕಿಂತ ಹೆಚ್ಚು ಪದಾರ್ಥಗಳಿಂದ ತಯಾರಾಗಿರಬಹುದು ಮತ್ತು ಒಂದು ಪದಾರ್ಥವು ಹಲವು ವಸ್ತುಗಳ ತಯಾರಿಕೆಯಲ್ಲಿ ಬಳಕೆಯಾಗಬಹುದು ಎಂಬುದನ್ನು ನೆನಪಿಡಿ. ಕೊಟ್ಟಂತಹ ವಸ್ತುಗಳು ಅದರಿಂದ ತಯಾರಾಗುವಂತಹ ಪದಾರ್ಥಗಳು ಇಲ್ಲಿ ಪುಸ್ತಕ, ಗಾಜು, ಪಾತ್ರೆ ಅಥವಾ ಲೋಟ, ಮರದಿಂದ ಕುರ್ಚಿ, ಕಾಗದ, ಆಟಿಕೆ, ಚರ್ಮ, ಶೂಗಳು ಪ್ಲಾಸ್ಟಿಕ್ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪಟ್ಟಿಯನ್ನು ಮಾಡೋಣ ಬನ್ನಿ. ವಸ್ತುಗಳು ಹಾಗೂ ಪದಾರ್ಥಗಳು. ಪುಸ್ತಕ ಇದು ಕಾಗದ, ಪಾತ್ರೆ, ಲೋಟ ಇವು ಗಾಜು ಪ್ಲಾಸ್ಟಿಕ್ನಿಂದ ತಯಾರಾಗುತ್ತವೆ. ಕುರ್ಚಿ ಮರ ಅಥವಾ ಪ್ಲಾಸ್ಟಿಕ್ನಿಂದ ತಯಾರಾಗುತ್ತವೆ. ಆಟಿಕೆ ಮರ, ಪ್ಲಾಸ್ಟಿಕ್, ಕಾಗದಗಳಿಂದ ತಯಾರಾಗುತ್ತವೆ. ಶೂಗಳು ಇವು ಚರ್ಮ ಅಥವಾ ಪ್ಲಾಸ್ಟಿಕ್ನಿಂದ ತಯಾರಾಗುತ್ತವೆ. ಇನ್ನು ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಮೊದಲನೆಯ ಹೇಳಿಕೆ, ಕಲ್ಲು ಪಾರದರ್ಶಕ ಆದರೆ ಗಾಜು ಅಪಾರದರ್ಶಕ. ಇದು ತಪ್ಪಾದ ಹೇಳಿಕೆಯಾಗಿದೆ. ಎರಡನೆಯ ಹೇಳಿಕೆ, ನೋಟ್ ಪುಸ್ತಕಕ್ಕೆ ಹೊಳಪಿದೆ ಆದರೆ ಅಳಿಸುವ ರಬ್ಬರ್ಗೆ ಹೊಳಪಿಲ್ಲ. ಈ ಹೇಳಿಕೆ ತಪ್ಪು. ಮೂರನೆಯ ಹೇಳಿಕೆ, ಸೀಮೆ ಸುಣ್ಣವು ನೀರಿನಲ್ಲಿ ಕರಗುತ್ತದೆ. ಇದು ತಪ್ಪಾದ ಹೇಳಿಕೆಯಾಗಿದೆ ಮಕ್ಕಳೇ. ಸೀಮೆ ಸುಣ್ಣವು ನೀರಿನಲ್ಲಿ ಕರಗುತ್ತದೆ. ಇನ್ನು ನಾಲ್ಕನೇ ಹೇಳಿಕೆ, ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ. ಹೌದು ಮಕ್ಕಳೇ, ಇದು ಸರಿಯಾದ ಹೇಳಿಕೆಯಾಗಿದೆ. ಇನ್ನು ಐದನೆಯದು, ಸಕ್ಕರೆಯು ನೀರಿನಲ್ಲಿ ಕರಗುವುದಿಲ್ಲ. ಇದು ತಪ್ಪಾಗಿದೆ ಮಕ್ಕಳೇ, ಸಕ್ಕರೆಯು ನೀರಿನಲ್ಲಿ ಕರಗುತ್ತದೆ. ಇನ್ನು ಆರನೆಯ ಹೇಳಿಕೆ, ಎಣ್ಣೆ ನೀರಿನಲ್ಲಿ ಬೆರೆಯುತ್ತದೆ. ಇಲ್ಲ, ಎಣ್ಣೆ ನೀರಿನಲ್ಲಿ ಬೆರೆಯುವುದಿಲ್ಲ, ಆದ್ದರಿಂದ ಇದು ತಪ್ಪಾಗಿದೆ. ಇನ್ನು ಏಳನೆಯ ಹೇಳಿಕೆ, ಮರಳು ನೀರಿನ ತಳದಲ್ಲಿ ಸಂಗ್ರಹವಾಗುತ್ತದೆ. ಇದು ಸರಿಯಾದ ಹೇಳಿಕೆಯಾಗಿದೆ. ಇನ್ನು ಎಂಟನೆಯದು, ವಿನೆಗರ್ ನೀರಿನಲ್ಲಿ ಕರಗುತ್ತದೆ. ಇದು ಸರಿಯಾದ ಹೇಳಿಕೆಯಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ 5, ಕೆಲವು ವಸ್ತುಗಳ ಹಾಗೂ ಪದಾರ್ಥಗಳ ಹೆಸರುಗಳನ್ನು ಈ ಕೆಳಗೆ ನೀಡಲಾಗಿದೆ. ನೀರು, ಬಾಸ್ಕೆಟ್ಬಾಲ್, ಕಿತ್ತಳೆ, ಸಕ್ಕರೆ, ಗ್ಲೋಬ್, ಸೇಬು ಮತ್ತು ಮಣ್ಣಿನ ಮಡಕೆ. ಇವುಗಳನ್ನು ಈ ಕೆಳಗಿನಂತೆ ಗುಂಪು ಮಾಡಿ. ಎ ಗೋಲಾಕಾರ ಮತ್ತು ಉಳಿದ ಆಕಾರಗಳು, 2 ತಿನ್ನಬಹುದಾದ ಮತ್ತು ತಿನ್ನಲಾರದವುಗಳಾಗಿ ಗುಂಪುಗಳನ್ನು ಮಾಡೋಣ ಬನ್ನಿ ಮಕ್ಕಳೇ. ಇಲ್ಲಿ ಮೊದಲನೇದಾಗಿ ಗೋಲಾಕಾರ ವಸ್ತುಗಳು ಯಾವ್ಯಾವು ಅನ್ನುವುದನ್ನು ನೋಡೋಣ. ಗೋಲಾಕಾರ ಬಾಸ್ಕೆಟ್ಬಾಲ್, ಕಿತ್ತಳೆ, ಗ್ಲೋಬ್, ಸೇಬು, ಮಣ್ಣಿನ ಮಡಿಕೆ ಇವು ಗೋಲಾಕಾರವನ್ನು ಹೊಂದಿವೆ. ಇನ್ನು ಉಳಿದ ಆಕಾರವೆಂದರೆ ನೀರು ಮತ್ತು ಸಕ್ಕರೆ. ಇನ್ನು ತಿನ್ನಬಹುದಾದ ಪದಾರ್ಥಗಳು ನೀರು, ಕಿತ್ತಳೆ, ಸಕ್ಕರೆ, ಸೇಬು. ತಿನ್ನಲಾರದ ಪದಾರ್ಥಗಳು ಬಾಸ್ಕೆಟ್ಬಾಲ್, ಗ್ಲೋಬ್, ಮಣ್ಣಿನ ಮಡಕೆ. ಇನ್ನು ಆರನೆಯ ಪ್ರಶ್ನೆ, ನೀರಿನಲ್ಲಿ ತೇಲುವ ಎಲ್ಲ ವಸ್ತುಗಳನ್ನು ಪಟ್ಟಿ ಮಾಡಿ. ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಇವು ತೇಲುವವೇ ಎಂದು ಪರೀಕ್ಷಿಸಿ ನೋಡಿ. ಇದಕ್ಕೆ ಉತ್ತರವನ್ನು ನೋಡೋಣ. ನೀರಿನಲ್ಲಿ ತೇಲುವಂತಹ ವಸ್ತುಗಳು ಕಟ್ಟಿಗೆ, ಪ್ಲಾಸ್ಟಿಕ್ ಬಾಲ್, ಕಾಗದದ ಚೂರು, ಥರ್ಮಾಕೋಲ್, ಸ್ಪಂಜ್, ಬಿದಿರು ಇವು ನೀರಿನ ಮೇಲೆ ತೇಲುತ್ತವೆ. ಇನ್ನೂ ಹಲವಾರು ವಸ್ತುಗಳು ಸಹ ನೀರಿನ ಮೇಲೆ ತೇಲುತ್ತವೆ ಮಕ್ಕಳೇ, ಅವನ್ನು ನೀವು ಪ್ರಯೋಗ ಮಾಡಿ ನೋಡಿ. ಇನ್ನು ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಈ ವಸ್ತುಗಳು ತೇಲುವವು. ಇನ್ನು ಪ್ರಶ್ನೆ ಸಂಖ್ಯೆ 7, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಕುರ್ಚಿ, ಹಾಸಿಗೆ, ಟೇಬಲ್, ಮಗು, ಕಪಾಟು. ಇವು ಎ ಗುಂಪಿನಲ್ಲಿ ಕೊಟ್ಟಂತಹ ಪದಗಳು. ಇದರಲ್ಲಿ ಗುಂಪಿಗೆ ಸೇರದ ಪದವೆಂದರೆ ಮಕ್ಕಳೇ ಮಗು. ಇನ್ನು ಎರಡನೆಯ ಗುಂಪಿಗೆ ಸೇರಿದಂತಹ ಪದಗಳು ಗುಲಾಬಿ, ಮಲ್ಲಿಗೆ, ದೋಣಿ, ಚೆಂಡು ಹೂವು, ಕಮಲ. ಇದರಲ್ಲಿ ದೋಣಿ ಎಂಬುದು ಈ ಕೊಟ್ಟಂತಹ ಪದಗಳಲ್ಲಿ ಗುಂಪಿಗೆ ಸೇರದ ಪದವಾಗಿದೆ. ಇನ್ನು ಸಿಯಲ್ಲಿ ಕೊಟ್ಟಂತಹ ಪದಗಳನ್ನು ನೋಡೋಣ ಮಕ್ಕಳೇ. ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ, ಮರಳು. ಇದರಲ್ಲಿ ಈ ಗುಂಪಿಗೆ ಸೇರದ ಪದ ಮರಳು. ಇನ್ನು ಡಿ ಗುಂಪಿನಲ್ಲಿ ಕೊಟ್ಟಂತಹ ಪದಗಳು ಸಕ್ಕರೆ, ಉಪ್ಪು, ಮರಳು, ತಾಮ್ರದ ಸಲ್ಫೇಟ್. ಇದರಲ್ಲಿ ಈ ಗುಂಪಿಗೆ ಸೇರದಂತಹ ಪದ ಮರಳು. ಮಕ್ಕಳೇ, ಇದುವರೆಗೂ ಈ ಅಧ್ಯಾಯ 2ರ ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ಗಳನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you ಮಕ್ಕಳೇ. Take care, bye.